ನಮಸ್ಕಾರ, ನಾನು B M Bhat, C I ಟಿನ ದಾಖಾ ಜಿಲ್ಲಾ ಅಧ್ಯಕ್ಷ. ಕಾರ್ಮಿಕ ಬಂಧುಗಳೇ, ಇವತ್ತು ಸರಕಾರ ಯಾರ ಪರವಾಗಿದೆ ಅಂತ ಹೇಳೋದೇ ಗೊಂದಲ ಆಗಿದೆ. ಸಂಬಳ ಸಿಗದೆ ಪರಿತಪಿಸುತ್ತಿರುವ ಕಾರ್ಮಿಕರ ಪರ ಸರ್ಕಾರ ಇಲ್ಲ, ಅನ್ಯಾಯಕ್ಕೊಳಗಾಗಿ ನೊಂದವರ ಪರ ಸರ್ಕಾರ ಇಲ್ಲ, ಕೊಲೆಯಾದ ಕುಟುಂಬದ ರಕ್ಷಣೆಗೆ ಸರ್ಕಾರ ಇಲ್ಲ, ಅತ್ಯಾಚಾರಕ್ಕೊಳಗಾದ ಕುಟುಂಬದ ನೋವು ನಿವಾರಿಸಲು ನ್ಯಾಯ ಕೊಡಿಸಲು ಸರ್ಕಾರ ಇಲ್ಲ. ಸರ್ಕಾರ ಯಾರ ಪರವಾಗಿದೆ? ಈ ಸರ್ಕಾರ ನಮ್ಮ ಬಹುಸಂಖ್ಯಾತ ಕಾರ್ಮಿಕ ವರ್ಗದ, ದುಡಿಯುವ ವರ್ಗದ, ರೈತ ಕಾರ್ಮಿಕರ ಮತದಿಂದ ಗೆದ್ದು ಬರುವಂಥದ್ದು. ನಾವು ಅವರ ಮೇಲೆ ನಂಬಿಕೆ ಇಟ್ಟು ನಮ್ಮ ಪರವಾಗಿ, ನಮ್ಮ ಬದುಕಿನ ಅಭಿವೃದ್ಧಿಗೆ ಬೇಕಾಗಿ, ಬದುಕಿನ ಸುಧಾರಣೆಗೆ ಬೇಕಾಗಿ ಏನಾದರೂ ಮಾಡಬೇಕು, ಈ ಸರ್ಕಾರ ನಮ್ಮ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಮತ ಕೊಟ್ಟು ಕಳಿಸಿದ್ರೆ ಇವರು ಯಾರ ಪರವಾಗಿರ್ತಾರೆ? ನಮ್ಮ ನಮ್ಮನ್ನು ಶೋಷಣೆ ಮಾಡುವವರ ಪರವಾಗಿ, ನಮ್ಮನ್ನು ಸುಲಿಗೆ ಮಾಡುವವರ ಪರವಾಗಿ, ನಮ್ಮನ್ನು ಲೂಟಿ ಮಾಡುವವರ ಪರವಾಗಿ, ನಮ್ಮನ್ನು ಅತ್ಯಾಚಾರ ಕೊಲೆ ಮಾಡಿದ ಅಪರಾಧಿಗಳ ಪರವಾಗಿ ನಿಲ್ತಾರೆ ಅಂತಾದ್ರೆ ಇಂಥ ಸರ್ಕಾರದ ವಿರುದ್ಧ ಧ್ವನಿ ಎತ್ತಬೇಕಾದ್ದು ಕಾರ್ಮಿಕ ವರ್ಗದ ಕರ್ತವ್ಯ. ಸಿ I T U ಕಾರ್ಮಿಕ ಸಂಘಗಳ ಕೇಂದ್ರ ಈ ಅನ್ಯಾಯ, ದೌರ್ಜನ್ಯ, ಶೋಷಣೆ ವಿರುದ್ಧ ಧ್ವನಿ ಎತ್ತುವುದರಲ್ಲಿ ಮುಂಚೂಣಿಯಲ್ಲಿ ಇರ್ತದೆ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೀಡಿ ಕಾರ್ಮಿಕರ ದುರವಸ್ಥೆ ನೋಡಿದರೆ ಕಳೆದ ಎರಡು ಸಾವಿರ ಹದಿನೆಂಟರಿಂದ ನಿರಂತರವಾಗಿ ಶೋಷಣೆಗೊಳಗಾಗಿದ್ದಾರೆ, ಸುಲಿಗೆಗೊಳಗಾಗಿದ್ದಾರೆ. ಸರ್ಕಾರ ತ್ರಿಪಕ್ಷೀಯ ಒಪ್ಪಂದದ ಪ್ರಕಾರ ಫೈವ್ ಎನ್ ಎ ಕಮಿಟಿಯಲ್ಲೇ ಅಂಗೀಕೃತವಾದಂತಹ ಕನಿಷ್ಠ ವೇತನವನ್ನು ಜಾರಿ ಮಾಡಿತ್ತು. ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಿಂದ ಜಾರಿ ಮಾಡಬೇಕು ಅಂತೇಳಿ ಆದೇಶ ಹೊರಡಿಸಿತ್ತು. ಈ ತ್ರಿಪಕ್ಷೀಯ ಒಪ್ಪಂದ ಪ್ರಕಾರ ಇನ್ನೂರ ಹತ್ತು ರೂಪಾಯಿ ಕನಿಷ್ಠ ಕೂಲಿ ಸಾವಿರ ಬೀಡಿಗೆ, ಮತ್ತೆ ನಾಲ್ಕು ಪೈಸೆಯಿಂದ ತುಟ್ಟಿ ಭತ್ತೆ, ಹತ್ತು ರೂಪಾಯಿ ಐವತ್ತೆರಡು ಪೈಸೆ ತುಟ್ಟಿ ಭತ್ತೆ, ಒಟ್ಟು ಇನ್ನೂರ ಇಪ್ಪತ್ತು ರೂಪಾಯಿ ಐವತ್ತೆರಡು ಪೈಸೆ ಸಂಬಳ ಸಿಗಬೇಕಾಗಿತ್ತು. ಆದೇಶ ಮಾಡಿದಂಥ ಸಿದ್ದರಾಮಯ್ಯ ಸರ್ಕಾರ ಹೋಯ್ತು. ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಕನಿಷ್ಠ ಕೂಲಿ ಜಾರಿ ಮಾಡಲಿಲ್ಲ ಮಾಲಕರು. ಬೀಡಿ ಮಾಲಕರು ಅವರದ್ದೇ ಆದಂಥ ಸಂಬಳವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದರು. ತ್ರಿಪಕ್ಷೀಯ ಒಪ್ಪಂದದಲ್ಲಿ ಸಿಗ್ನೇಚರ್ ಹಾಕಿದಂತಹ ಈ ಬೀಡಿ ಮಾಲಕರು ಸರ್ಕಾರದ ಅಥವಾ ಕಾನೂನುಗಳ ಯಾವುದೇ ನಿಯಮಗಳನ್ನು ಉಲ್ಲಂಘಿಸಿ ಸರ್ವಾಧಿಕಾರವಾಗಿ ನಾವು ಏನು ಮಾಡಿದರೂ ಯಾರು ಕೇಳುವರಿಲ್ಲ ಅಂತ ಹೇಳುವ ದರ್ಪ ದಬ್ಬಾಳಿಕೆಯಿಂದ ನಲವತ್ತು ರೂಪಾಯಿ ಕಡಿಮೆ ವೇತನ ಕೊಡ್ತಾ ಬಂದರು. ಕುಮಾರಸ್ವಾಮಿ ಸರ್ಕಾರ ಬಂತು, ನ್ಯಾಯ ಸಿಗ್ಲಿಲ್ಲ. ಆಮೇಲೆ ಯಡಿಯೂರಪ್ಪ ಸರ್ಕಾರ ಬಂತು, ನ್ಯಾಯ ಸಿಗ್ಲಿಲ್ಲ. ಆಮೇಲೆ ಬಸವರಾಜ ಬೊಮ್ಮಾಯಿ ಸರ್ಕಾರ ಬಂತು, ನ್ಯಾಯ ಸಿಗ್ಲಿಲ್ಲ. ಯಾರು ಕೂಡ ಕಾರ್ಮಿಕರ ಪರ ಇಲ್ಲ. ಕಾರ್ಮಿಕ ಮಂತ್ರಿ ಹೆಸರಿಗೆ ಮಾಲಕರ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಪುನಃ ಯಾರು ಆವತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಆದೇಶ ಮಾಡಿದ್ರೋ ಅದೇ ಸಿದ್ದರಾಮಯ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂತು. ಸಂತೋಷ್ ಲಾಡ್ ಕಾರ್ಮಿಕ ಮಂತ್ರಿ ಆದರು. ಆದರೆ ಈ ವೇತನ ಕೊಡಿಸುವರಿಲ್ಲ. ಕೋರ್ಟಲ್ಲಿ ಕೇಸ್ ಹಾಕಿ ಪೆಂಡಿಂಗ್ ಇಡಿಸಿದ್ದಾರೆ ಬೀಡಿ ಮಾಲಕರು. ಸರ್ಕಾರದ ವಿರುದ್ಧ ಕೇಸ್ ಹಾಕಿದ್ದಾರೆ. ಸರ್ಕಾರಕ್ಕೆ ಅದನ್ನು ಇತ್ಯರ್ಥಪಡಿಸಲಿ ಮನಸ್ಸಿಲ್ಲ. ಆದ್ರೆ ಈಗ ಏನ್ ಮಾಡ್ತಾ ಇದೆ ಸರ್ಕಾರ? ಸಿದ್ದರಾಮಯ್ಯ ಸರ್ಕಾರ ಬಂತಲ್ಲ, ಅವರೇ ಜಾರಿ ಮಾಡಿದ ಕಾನೂನಲ್ವಾ? ಆದ್ರೆ ಅವರಿಗೆ ಕೂಡ ಕಾರ್ಮಿಕರು ಬೇಕಾಗಿಲ್ಲ, ಅವರು ಕೂಡ ಬೀಡಿ ಮಾಲಕರ ರಕ್ಷಣೆಗೆ ನಿಂತಿದ್ದಾರೆ ಅಂತ ಹೇಳುವಂಥದ್ದು ಇಲ್ಲಿ ಈಗ ರುಜುವಾತಾಗ್ತಾ ಇದೆ. ಇವತ್ತು ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಹೊಸ ಕನಿಷ್ಠ ಕೂಲಿ ಜಾರಿ ಮಾಡಿದ್ದಾರೆ. ಅಂದ್ರೆ ಮುನ್ನೂರ ಹದಿನೈದು ರೂಪಾಯಿ ಈ ನಲವತ್ತು ರೂಪಾಯಿ ಕಡಿತ ಮಾಡಿ ಕೊಡ್ತಿದ್ರು ಕೂಡ ಅದರ ವೇತನ ಮುನ್ನೂರ ಹದಿನೈದು ರೂಪಾಯಿ ಪ್ರತಿ ಸಾವಿರ ಬೀಡಿಗೆ ಬಂದಿತ್ತು ಕಳೆದ ವರ್ಷ. ಆದ್ರೆ ನಮ್ಮ ಈ ರಾಜ್ಯ ಸರ್ಕಾರ ಏನ್ ಮಾಡಿದೆ? ಮುನ್ನೂರ ಅದ್ರ ಮುನ್ನೂರ ಹದಿನೈದಕ್ಕಿಂತ ಹೆಚ್ಚಿಗೆ ಕನಿಷ್ಠ ಕೂಲಿ ನಿಗದಿಪಡಿಸಬೇಕಾಗಿತ್ತು. ಯಾವುದೇ ದಿನ ಬಳಕೆ ವಸ್ತುಗಳ ದರ ಕಡಿಮೆ ಆಗುವುದಿಲ್ಲ, ಏರ್ತಾ ಹೋಗ್ತದೆ. ಶಾಸಕರು, ಸಂಸದರ, ಮಂತ್ರಿಗಳ ಸಂಬಳವನ್ನು ಡಬಲ್ ಮಾಡಿಕೊಳ್ತಾರೆ. ಯಾಕಂದ್ರೆ ಬೆಲೆ ಏರಿಕೆ ಕಾರಣ ಕೊಡ್ತಾರೆ. ಎಲ್ಲಾ ಸಂಬಳಗಳು ತುಟ್ಟಿ ಭತ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಆದ್ರೆ ಬೀಡಿ ಕಾರ್ಮಿಕರ ಸಂಬಳವನ್ನು ಕಡಿತ ಮಾಡಿ ತೀರ್ಮಾನ ತೀರ್ಮಾನ ಮಾಡ್ತಾರೆ. ಮುನ್ನೂರ ಹದಿನೈದು ರೂಪಾಯಿಯಿಂದ ಹೆಚ್ಚುವರಿಯಾಗಿ ತೀರ್ಮಾನ ಮಾಡಬೇಕಾಗಿದೆ ಕನಿಷ್ಠ ಕೂಲಿಯನ್ನು ಪ್ರತಿ ಸಾವಿರ ಬೀಡಿಗೆ ಇನ್ನೂರ ಎಪ್ಪತ್ತು ಕೊಟ್ಟರೆ ಸಾಕು. ಬೀಡಿ ಮಾಲಕರು ಕಷ್ಟದಲ್ಲಿದ್ದಾರಂತೆ. ಬೀಡಿ ಕಾರ್ಮಿಕರು ನೆಮ್ಮದಿಯಲ್ಲಿದ್ದಾರಾ? ಬೀಡಿ ಕಾರ್ಮಿಕರು ಸುಖ ಸುಪ್ಪತಿಯಲ್ಲಿದ್ದಾರಾ? ಬೀಡಿ ಮಾಲಕರು ಕಷ್ಟದಲ್ಲಿದ್ದಾರೆ. ಅವರು ಬಿಗ್ ಬಜಾರು ಶೋರೂಮ್ಗಳನ್ನು ಮಾಡ್ತಾ ಮೆರಿತಾ ಇದ್ರು ಕೂಡ ಅವರು ಕಷ್ಟದಲ್ಲಿದ್ದಾರೆ. ಬೀಡಿ ಕಾರ್ಮಿಕರು ಸುಖದಲ್ಲಿದ್ದಾರೆ ಅಂತೇಳೋ ತೀರ್ಮಾನ ಸರ್ಕಾರದ್ದು. ಇನ್ನೂರ ಎಪ್ಪತ್ತು ರೂಪಾಯಿ ಕನಿಷ್ಠ ಕೂಲಿ, ಆದ್ರೆ ಅದಕ್ಕೆ ತುಟ್ಟಿ ಭತ್ತೆ ನಾಲ್ಕು ಪೈಸೆ ಇದ್ದದ್ದು ಮೂರು ಪೈಸೆ ಮಾಡಿತ್ತು. ಮೂರು ಪೈಸೆ ಆದಾಗ ಇನ್ನೂರ ಎಪ್ಪತ್ತು ರೂಪಾಯಿ, ಈ ಹದಿನೇಳು ರೂಪಾಯಿ ಇನ್ನೂರ ಎಂಬತ್ತೇಳು ರೂಪಾಯಿ ಐದು ಪೈಸೆ ಕೊಡಬೇಕಾಗಿತ್ತು. ಆದ್ರೆ ಬೀಡಿ ಮಾಲಕರು ಏನ್ ಕೊಟ್ರು? ಬೀಡಿ ಮಾಲಕರ ಪರವಾಗಿ ನಿಂತ ಸರ್ಕಾರ, ಬೀಡಿ ಮಾಲಕರ ಹಿತ ಕಾಪಾಡ್ಲಿಕ್ಕೆ ನಿಂತ ಸರ್ಕಾರ. ಬೀಡಿ ಮಾಲಕರು ಆ ಸಂಬಳವನ್ನು ಕೂಡ ಕೊಡ್ಲಿಲ್ಲ. ಇನ್ನೂರ ಅರವತ್ಮೂರು ರೂಪಾಯಿ ಎಂಬತ್ತು ಪೈಸೆ ಕೊಟ್ರು. ಇಪ್ಪತ್ತ ಮೂರು ರೂಪಾಯಿ ಇಪ್ಪತ್ನಾಲ್ಕು ಪೈಸೆ ಸಂಬಳ ಬಾಕಿ ಮಾಡಿದ್ರು. ಈ ವರ್ಷಕ್ಕೆ ಪುನಃ ತುಟ್ಟಿ ಭತ್ತೆ ಮೂರು ಪೈಸೆಯಾಗಿ ಜಾಸ್ತಿ ಆಯಿತು. ಹದಿನಾಲ್ಕು ರೂಪಾಯಿ ಎಂಬತ್ತೆಂಟು ಪೈಸೆ ತುಟ್ಟಿ ಭತ್ತೆ ಜಾಸ್ತಿ ಆದ್ರೆ ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ಪೈಸೆ ಸಂಬಳ ಕೊಡಬೇಕಾಗಿತ್ತು. ಆದ್ರೆ ಈ ಬೀಡಿ ಮಾಲಕರು, ಶೋಷಕ ವರ್ಗದವರು, ಬೀಡಿ ಕಾರ್ಮಿಕರ ರಕ್ತ ಸುಲಿ ಸುಲಿದು ತಿನ್ನುವವರು, ಅವರ ಸಂಬಳವನ್ನು ಅವರೇ ಇಟ್ಕೊಳ್ಳುವವರು. ಇನ್ನೂರ ಎಪ್ಪತ್ತು ರೂಪಾಯಿ ಕರೆದ ಕಳೆದ ವರ್ಷದ ವೇತನಕ್ಕೆ ಈ ವರ್ಷ ತುಟ್ಟಿ ಭತ್ತೆ ಸೇರಿಸಿ ಮುನ್ನೂ ಇನ್ನೂರ ಎಂಬತ್ನಾಲ್ಕು ರೂಪಾಯಿ ಎಂಬತ್ತೆಂಟು ಸಂಬಳ ಕೊಟ್ಟರು. ಸರ್ಕಾರಕ್ಕೆ, ಕಾರ್ಮಿಕ ಮಂತ್ರಿಗೆ, ಕಾರ್ಮಿಕ ಇಲಾಖೆಗೆ ಪದೇ ಪದೇ ಮನವಿಗಳನ್ನು ಕೊಟ್ಟರು ಕೂಡ, ನಿರಂತರವಾಗಿ ಹೋರಾಟ ಮಾಡಿದರೂ ಕೂಡ ಸರ್ಕಾರ ಕಾರ್ಮಿಕರ ಪರ ಗಮನ ಕೊಡಲಿಲ್ಲ. ಇನ್ನು ಕೂಡ ಮಾಲಕರ ಹಿತ ಕಾಪಾಡೋದ್ರಲ್ಲೇ ಇದೆ. ಅದು ಮಾತ್ರ ಅಲ್ಲ, ಎರಡ್ ಸಾವಿರದ ಹದಿನೆಂಟರಿಂದ ಏನೋ ಒಂದು ಕಾನೂನು ಪ್ರಕಾರ ಕನಿಷ್ಠ ಕೂಲಿ ಜಾರಿಯಾಗಿತ್ತೋ ಅದಕ್ಕೆ ಕೂಡ ಹೊಸ ಒಂದು ಆದೇಶ ಮಾಡಿದ್ರು. ಆವತ್ತು ಮಾಡಿದಂತ ನೋಟಿಫಿಕೇಶನ್ ಸರಿ ಇಲ್ಲ, ಅದನ್ನು ನಾವು ಹಿಂದೆ ತಗೊಳ್ತೇವೆ, ಹೊಸ ನೋಟಿಫಿಕೇಶನ್ ಇನ್ನೂರ ಹತ್ತು ರೂಪಾಯಿ ಬದಲು ನೂರ ಎಂಬತ್ತೈದು ರೂಪಾಯಿ ಮಾಡಿ ಹೊಸ ಆದೇಶ ಮಾಡ್ತಾರೆ. ಯಾರ ಪರವಾಗಿ ಇದು ಸರ್ಕಾರ? ಜನರ ಮತ ತೆಗೆದುಕೊಂಡು ಹೋಗಿ ಬೀಡಿ ಮಾಲಕರು ಕೊಡಬೇಕಾದ ನಲವತ್ತು ರೂಪಾಯಿ ಬಾಕಿಯನ್ನು ಹನ್ನೆರಡು ರೂಪಾಯಿ ಮೂವತ್ತೊಂಬತ್ತು ಪೈಸೆ ಕೊಟ್ಟರೆ ಸಾಕು ಅಂತೇಳಿ ಹಿಮ್ಮುಖವಾಗಿ ತೀರ್ಮಾನ ಮಾಡಿದ್ರಲ್ಲ. ಒಂದು ಸರ್ಕಾರ ಮಾಡಿದಂಥ ತೀರ್ಮಾನವನ್ನು ಇನ್ನೊಂದು ಸರ್ಕಾರ ತಿದ್ದುಪಡಿ ಮಾಡ್ಲಿಕ್ಕೆ ಆಗ್ತದೆ, ಬದಲಾವಣೆ ಮಾಡ್ಲಿಕ್ಕೆ ಆಗ್ತದೆ, ಹಿಂಪಡೆದು ಹೊಸ ಆದೇಶ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ ಆದ್ರೆ, ಹಿಂದೆ ದೇವರಾಜ ಅರಸು ತಂದಂತ ಸಮಗ್ರ ಭೂ ಸುಧಾರಣೆ ಉಳುವನೆ ಹೊಲದೊಡೆಯ ಕಾನೂನು ಕೂಡ ಈ ಸರ್ಕಾರ ಹಿಂಪಡೆಯುತ್ತಿಲ್ಲ ಅಂತೇಳಿ ಏನ್ ಗ್ಯಾರಂಟಿ? ಈ ರೀತಿಯಲ್ಲಿ ಇವತ್ತು ಕಾರ್ಮಿಕರ ವಿರುದ್ಧವಾಗಿ ಹೊಸ ಆದೇಶ ಬಂದಿದೆ. ಆಯ್ತು, ಹನ್ನೆರಡು ಮೂವತ್ತೊಂಬತ್ತು ಕೊಟ್ರ, ಅದು ಕೂಡ ಹನ್ನೆರಡು ಮೂವತ್ತೊಂಬತ್ತು ಹೇಗೆ? ಅವರು ತುಟ್ಟಿ ಭತ್ತೆ ಕಡಿಮೆ ಮಾಡಿದ್ರೆ ಹದಿನೈದು ರೂಪಾಯಿ ಕೊಡಬೇಕು. ಹದಿನೈದು ರೂಪಾಯಿ ನಾಲ್ಕು ಪೈಸೆಯಾಗಿ ತುಟ್ಟಿ ಭತ್ತೆ ಅಂದ್ರೆ ಹದಿನೈದು ರೂಪಾಯಿ ಕೊಡಬೇಕು. ಮೂರು ಪೈಸೆ ಆದ್ರೆ ಹನ್ನೆರಡುವರೆ ರೂಪಾಯಿ ಹತ್ರ ಆಗ್ತದೆ. ಅಂದ್ರೆ ಅದನ್ನು ಕೊಡ್ಲಿಲ್ಲ. ಹತ್ತು ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು, ಏಳು ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು. ಇನ್ನೂ ಕೂಡ ಸರ್ಕಾರಕ್ಕೊಂದು ಗೌರವ ಕೊಡೋ ಕೊಡ್ಲಿಕ್ಕಾಗಿ ಸರ್ಕಾರ ನಮ್ಮ ಪರವಾಗಿ ನಿಂತಿದೆ ಅಂತ ಹೇಳಿ ಒಂದು ಭಾವನೆಯಿಂದಲಾದ್ರು ಈ ಬೀಡಿ ಮಾಲಕರು ಕಾರ್ಮಿಕರ ಬಾಕಿ ವೇತನ ಸರ್ಕಾರ ಹೇಳಿದಷ್ಟನ್ನು ಕೊಡ್ಲಿಲ್ಲ. ಆದ್ರಿಂದ ನಮಗೆ ಹೇಳುವಂಥದ್ದು, ಈಗ ಸರ್ಕಾರ ಗಮನ ಕೊಡಬೇಕಾದದ್ದು, ನಾವು ಸಿ I T ಆಗಿ ಹೋರಾಟಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ, ಅನಿರ್ದಿಷ್ಟ ಹೋರಾಟಕ್ಕೆ ಕರೆ ಕೊಟ್ಟಿದ್ದೇವೆ. ಖಂಡಿತ ಕೂಡ ಈ ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ರೂಪಾಯಿ ಸಂಬಳವನ್ನು ಪಡೆದೇ ಪಡೆಯುತ್ತೇವೆ, ಸರ್ಕಾರವನ್ನು ಕೊಡಿಸಲೇಬೇಕು. ಕಾನೂನುಬದ್ಧ ವೇತನ ಬೀಡಿ ಮಾಲಕರು ಪಾವತಿಯ ಮಾಡುವಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳುವ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ, ಬೀಡಿ ಮಾಲಕರಿಗೆ ಕೊಡ್ತಾ ಇದ್ದೇವೆ. ಜೊತೆಗೆ ಸರ್ಕಾರ ಏನು ಅವತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿದಂಥ ಕನಿಷ್ಠ ಕೂಲಿ ನೋಟಿಫಿಕೇಶನ್ ವಾಪಸ್ ತೆಗೆದ್ರ, ಅದನ್ನು ಕಡಿಮೆ ಹಿಮ್ಮುಖವಾಗಿ ತೀರ್ಮಾನ ಮಾಡಿ ಹೊಸ ಆದೇಶ ಮಾಡಿದ್ದು, ಆ ಹಿಮ್ ಹೊಸ ಆದೇಶವನ್ನು ಹಿಮ್ಮುಖ ಹಿಂದೆ ತಗೊಳ್ಬೇಕು. ನಮಗೆ ಮೊದಲಿನ ನಲವತ್ತು ರೂಪಾಯಿ ಬಾಕಿ ಮಾಡಿದ್ದಾರೆ. ಆ ನಲವತ್ತು ರೂಪಾಯಿ ಹಾಗೆ ಸಾವಿರ ಬೀಡಿಗೆ ಆರು ವರ್ಷದ್ದು ಬಾಕಿಯನ್ನು ಉಂಟು, ಅದನ್ನು ಕೊಡಿಸುವಂತ ಕೆಲಸ ಕೂಡ ಸರ್ಕಾರ ಮಾಡಬೇಕು. ಹೈಕೋರ್ಟಲ್ಲಿ ಈಗ ಕ್ಲಿಯರ್ ಆಗಿದೆ. ಸರ್ಕಾರ ಹೈಕೋರ್ಟ್ನಲ್ಲಿ ಇದ್ದಂಥ ಕೇಸನ್ನು ಮಾಲಕರು ಯಾವಾಗ ವಾಪಸ್ ತೆಗೆದುಕೊಂಡ್ರೋ ಆಮೇಲೆ ಈ ನಲವತ್ತು ರೂಪಾಯಿ ಬಾಕಿಯನ್ನು ಕೊಡಿಸುವ ಜವಾಬ್ದಾರಿ ಕಾರ್ಮಿಕ ಇಲಾಖೆದ್ದು, ಸರ್ಕಾರದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಬೇಕು. ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ಪೈಸೆ ಕನಿಷ್ಠ ಕೂಲಿಯನ್ನು ಜಾರಿ ಮಾಡಿಸಲಿಕ್ಕೆ ಸರ್ಕಾರ ಮುಂದಾಗಬೇಕು. ಕಾರ್ಮಿಕರ ಪರವಾಗಿ ಸರ್ಕಾರ ಮುಂದೆ ಬಾರದೇ ಇದ್ರೆ ಖಂಡಿತ ಕೂಡ ಸರ್ಕಾರ ವಿರುದ್ಧ ದೊಡ್ಡ ರೀತಿಯಲ್ಲಿ ಕಾರ್ಮಿಕ ವರ್ಗ ಎದ್ದು ಬರ್ತದೆ, ಚಳವಳಿ ಮಾಡ್ತೇನೆ ಅಂತ ಹೇಳುವ ಎಚ್ಚರಿಕೆ ನೀಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.